ಹಾಯ್ ಡಿಯರ್ಸ್, ಹೆಂಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ. ಮತ್ತು ನನ್ನ ವೀಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ಚೆನ್ನಾಗಿದೆಯಾ, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಏನಾದರೂ ಕೇಳಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗ್ದಲೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇವತ್ತು ನಾನು ಏನು ಹೇಳ್ಕೊಡೋಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಈ ತುಂಬ ಒಂಥರ ಡಲ್ ಸ್ಕಿನ್ ಮತ್ತು ಟ್ಯಾನ್ ಆಗಿರುತ್ತೆ, ಮತ್ತು ಕೆಲವ್ರಿಗೆ ಫೇಶಿಯಲ್ ಮಾಡಿಸೋದಕ್ಕೆ ಸಲೂನ್ಗಳಿಗೆ ಹೋಗಿ ಫೇಶಿಯಲ್ ಮಾಡಿಸಿದ್ರೆ ನಮ್ಮದು ತುಂಬ ಸೆನ್ಸಿಟಿವ್ ಸ್ಕಿನ್ನು, ಬೇರೆ ಅವ್ರು ಹಚ್ಚೋ ಕ್ರೀಮಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಸುಮಾರು ಜನ ಹೇಳ್ತೀರಲ್ವಾ? ಸೊ ಅಂಥವ್ರಿಗೆ ಇದು ಬೆಸ್ಟ್ ಏನು ಮಸಾಜ್ ಮಾಡ್ಕೊಳ್ಳೋ ವಿಧಾನ. ಮತ್ತು ಇದಕ್ಕೆ ಏನೇನು ಹಾಕಿ ಮಾಡ್ಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬ ಈಸಿ. ನಮ್ಮ ಮನೇಲೇ ಸಿಗೋವಂಥ ಪದಾರ್ಥಗಳಿಂದ ಇದನ್ನು ಡೈಲಿನಾದರೂ ಮಾಡ್ಕೊಳ್ಳಿ, ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಆದರೂ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಏನು ಬೇಡ, ಜಸ್ಟ್ ನಾವು ರೊಟೀನ್ ಮೇಂಟೆನೆನ್ಸ್ಗೆ ಸ್ಕಿನ್ಗೆ ಅಂತ ಅಂದರೆ ಮಂತ್ಲಿ ಒನ್ಸ್ ಆದರೂ ನೀವೇ ಮಾಡ್ಕೊಳ್ಳಿ. ಮತ್ತು ಇದನ್ನು ಹೆಚ್ಚಾಗಿ ಏನು ಮಾಡೋದು ಗೊತ್ತಾ, ಈಗ ಯೂಶ್ವಲ್ ಆಗಿ ಈ ಬ್ಯೂಟಿಷಿಯನ್ಗಳ ಹತ್ರ ಎಲ್ಲ ಹೋಗಿ ಮಸಾಜ್ ಎಲ್ಲ ಆದಮೇಲೆ ಕೇಳ್ತೀರಲ್ವ, ಫೇಶಿಯಲ್ ಆದಮೇಲೆ ಇದು ಎಷ್ಟು ದಿನ ಗ್ಲೋ ಇರುತ್ತೆ, ಎಷ್ಟು ದಿನ ಗ್ಲೋ ಇರುತ್ತೆ ಅಂತ. ಸೊ ಎಷ್ಟು ದಿನ ಗ್ಲೋ ಇರುತ್ತೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾವು ಹೊರಗಡೆ ಹೋಗೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವು ಇವತ್ತು ಮಾಡಿಸ್ಕೊಂಬಿಟ್ಟು ಫೇಶಿಯಲು ನೆಕ್ಸ್ಟ್ ಡೇನೆ ನಾವು ಸರಿ ಬಿಸಿಲಿಗೆ ಹೋಗಿ ನಮ್ಮ ಸ್ಕಿನ್ನೆಲ್ಲ ಟ್ಯಾನ್ ಮಾಡಿಕೊಂಡು ಹಾಳು ಮಾಡಿಕೊಂಡ್ರೆ ಪಾಪ ಮಸಾಜ್ ಮಾಡಿರೋರು ತಾನೇ ಏನು ಮಾಡ್ತಾರಲ್ವಾ. ಸೊ ಈ ಥರ ಪ್ರಾಬ್ಲಮ್ ಆದಾಗ ಏನಾಗುತ್ತೆ, ಈಗ ನಾವು ಫೇಶಿಯಲ್ ಮಾಡಿಸಿರ್ತೀವಿ ರೆಗ್ಯುಲರ್ ಆಗಿ ಮಂತ್ಲಿ ಒನ್ಸ್ ಅಲ್ವಾ ಸಲೂನ್ಗಳಿಗೆ ಹೋಗಿ. ಮತ್ತೆ ಏನು ಗೊತ್ತಾ, ಬೇರೆಯವ್ರ ಕೈಯಲ್ಲಿ ಮಾಡಿಸೋ ಮಸಾಜು ತುಂಬ ಎಫೆಕ್ಟಿವ್ ಆಗಿರುತ್ತೆ. ನಮ್ಮ ಬಾಡಿಲಿ ಬ್ಲಡ್ ಸರ್ಕ್ಯುಲೇಷನ್ ಕಂಪ್ಲೀಟ್ ಆಗುತ್ತೆ ಮತ್ತು ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಆ ಕಾರಣಕ್ಕೆ ನಮಗೆ ನಾವೇ ಮಾಡ್ಕೊಳ್ಳೋವಂಥ ಫೇಶಿಯಲ್ಗಿನ್ನ ಬೇರೆಯವ್ರ ಕೈಲಿ ಮಾಡಿಸ್ಕೊಳ್ಳೋವಂಥ ಫೇಶಿಯಲ್ ಆಗಲಿ ಮಸಾಜ್ ಆಗಲಿ ತುಂಬ ಎಫೆಕ್ಟಿವ್. ಹಂಗಂತ ಹೇಳ್ಬಿಟ್ಟು ಯಾವಾಗಲೂ ನಾವು ಹೋಗೋಕ್ಕಾಗಲ್ಲ ಅಲ್ವಾ, ಸಮ್ ಟೈಮ್ಸ್ ನಮ್ಗೆ ಹೋಗೋಕ್ಕಾಗಲ್ಲ, ನಮಗೆ ನಾವೇ ಕೇರ್ ಮಾಡ್ಕೋಬೇಕು. ಆ ಟೈಮಲ್ಲಿ ನಾವು ಯಾವ ಥರ ಮನೇಲೇ ಇರುವಂಥ ವಸ್ತುಗಳಿಂದ ನಮ್ಮ ಸ್ಕಿನ್ನ ಬ್ರೈಟನ್ ಆ್ಯಂಡ್ ಟೈಟನ್ ಆ್ಯಂಡ್ ಯಂಗ್ಫುಲ್ಲಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತ ನಮ್ಮ ಮನೇಲೇ ಸಿಗುವಂಥ ವಸ್ತುಗಳಿಂದ ಮಾಡಿ ತೋರಿಸ್ತೀನಿ. ಮತ್ತು ನಾನು ಯಾವುದ್ಯಾವ್ದು ವಸ್ತುವಿನಲ್ಲಿ ಮಾಡೋದು ಹೆಂಗೆ ಅನ್ನೋದು ಅಲ್ದಲೆ ಅದ್ರದ್ದು ಮಸಾಜ್ ಸ್ಟೆಪ್ಸ್ನು ಕೂಡ ನಾನು ತೋರಿಸ್ತೀನಿ ನೋಡಿ, ಓಕೆನಾ? ಮತ್ತು ಲಾಸ್ಟ್ವರೆಗೂ ನೋಡಿ, ಓಕೆ. ಹಾಲಂತೂ ಇದ್ದೇ ಇರುತ್ತಲ್ವ ನಮ್ಮ ಮನೆಗಳಲ್ಲಿ. ನಾನು ಹಾಲನ್ನ ಒಂದು 2 ಸ್ಪೂನಷ್ಟು ಹಾಲು ತೊಗೊಂಡಿದ್ದೀನಿ. ಮತ್ತು ಹನಿ ಅಷ್ಟೇ, ನೀವು ಯಾವುದಾದ್ರೂ ತೊಗೊಳ್ಳಿ, ನಾನು ಡಾಬರ್ ತೊಗೊಂಡಿದ್ದೀನಿ. ಮತ್ತು ಶುಗರು ಶುಗರು ಮತ್ತು ತುಂಬ ಡ್ರೈ ಸ್ಕಿನ್ ಇರುತ್ತಲ್ವ, ತುಂಬ ಡ್ರೈ ಸ್ಕಿನ್ ಇದ್ದರೆ ಬೇಕಂದರೆ ವಿಟಮಿನ್ ಇ ಕ್ಯಾಪ್ಸುಲ್ನ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಡ್ರೈ ಸ್ಕಿನ್ ಇದ್ದರೆ ಮಾತ್ರ, ಅದರ್ವೈಸ್ ಇದೇನೂ ಅವಶ್ಯಕತೆ ಇಲ್ಲ, ಓಕೆನಾ? ಈಗ ನೋಡಿ, ನಾನು 2 ಸ್ಪೂನ್ ಹಾಲು ತೊಗೊಂಡಿದ್ದೀನಿ. 2 ಸ್ಪೂನ್ ಹಾಲಿಗೆ ನಾನು 2 ಸ್ಪೂನ್ ಸಕ್ಕರೆ ಹಾಕ್ತಿದ್ದೀನಿ. ಸಕ್ಕರೆಯಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಸ್ಕಿನ್ಗೆ ಬ್ರೈಟ್ನೆಸ್ ಕೊಡುತ್ತೆ ಸಕ್ಕರೆ, ಅದಲ್ದಲೆ ಮತ್ತು ಟೈಟ್ನೆಸ್ ಕೂಡ ಕೊಡುತ್ತೆ. ಸೊ ಮತ್ತು ಇದು ಸ್ಕ್ರಬ್ ಥರನೂ ನಮಗೆ ವರ್ಕ್ ಆಗುತ್ತೆ. ಸ್ಕ್ರಬ್ಬು ತುಂಬ ಮುಖ್ಯ ಅಲ್ವಾ? ಯಾಕೆ ಹೇಳಿ? ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ನು, ಅನ್ಇವನ್ ಸ್ಕಿನ್ ಎಲ್ಲ ಇದ್ದೇ ಇರುತ್ತೆ. ಡೆಡ್ ಸ್ಕಿನ್ನು ಮತ್ತು ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಇದ್ದಾಗ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ನಾವು ಸ್ಕ್ರಬ್ ಯೂಸ್ ಮಾಡೇ ಮಾಡ್ತೀವಲ್ವಾ? ಸೊ ಆ ಕಾರಣಕ್ಕೆ ಶುಗರಿಂದ ಅದು ಆಗುತ್ತೆ. ಮತ್ತು ಹನಿ, ಹನಿ ಅಂದರೆ ಅದು ನ್ಯಾಚುರಲ್ ಬ್ಲೀಚ್ ಅಲ್ವಾ? ಸೊ ನಮ್ಮ ಸ್ಕಿನ್ಗೆ ಒಳ್ಳೆ ಕಲರ್ ಕೂಡ ಕೊಡುತ್ತೆ. ಸೊ ನೋಡಿ, 1 ಸ್ಪೂನ್ ಹನಿ ಹಾಕಿದ್ದೀನಿ, ಇಷ್ಟೇ. ಇದು option vitamin capsules, vitamin E capsules. ತುಂಬ ಡ್ರೈ ಸ್ಕಿನ್ ಇದ್ದರೆ ಮಾತ್ರ ಹಾಕಿ, ಅದರ್ವೈಸ್ ಬೇಡ. ಮತ್ತು ಆಯಿಲಿ ಸ್ಕಿನ್ ಅವರು ಹಾಕೋದು ಬೇಡ ಇದನ್ನು, ಓಕೆನಾ? ಈ ಥರ ಸ್ವಲ್ಪ ಸಕ್ಕರೆ ಸ್ವಲ್ಪ ಮೆಲ್ಟ್ ಆಗಲಿ. ನೋಡಿ, ಈ ಥರ ಸುಮಾರಾಗಿ ಸ್ವಲ್ಪ ಸಕ್ಕರೆ ಕರಗಲಿ. ಹಾಲು ಮತ್ತು ಹನಿ ಮತ್ತು ಸಕ್ಕರೆ ಮೂರು ಆ್ಯಡ್ ಮಾಡಿದ್ದೀನಲ್ಲ ಇದಕ್ಕೆ. ಇದು ಫಸ್ಟು ತುಂಬ ಹೊತ್ತು ನಿಲ್ಲಲ್ಲ ಹಾಲು ಮತ್ತು ಹನಿ. ನೀವು ಗಾಬರಿ ಆಗಬೇಡಿ, ಇದೇನಪ್ಪ ನಮ್ಮ ಸ್ಕಿನ್ ಮೇಲೆ ನಿಲ್ತಾನೆ ಇಲ್ಲ ಹಾಲು ಮತ್ತು ಹನಿ ಅಂತ ಇದು ಮಾಡ್ಕೋಬೇಡಿ. ಸೊ ಏನೂ ಆಗಲ್ಲ, ಮಾಡ್ತಾ ಇರಿ, ಅದು ಹಂಗೆ ನಿಮಗೆ ಫೀಲ್ ಗೊತ್ತಾಗುತ್ತೆ, ಟೈಟ್ ಆಗ್ತಾ ಬರುತ್ತೆ ನಿಮಗೆ ಸ್ಕಿನ್ನು. ಮತ್ತು ನೋಡಿ, ಸಕ್ಕರೆ ಹೆಂಗೆ ಇದಾಗ್ತಾ ಇದೆ, ಸ್ಕ್ರಬ್ ಆಗ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಿಡಿಯಲ್ಲ, ತೆಳು ಇರುತ್ತಲ್ಲ ಹಾಲು ಮತ್ತು ಹನಿ ಎರಡೂ, ಸೊ ಹಾಗಾಗಿ ತುಂಬ ರಫ್ ಇದ್ದರೆ ಅಥವಾ ಡೆಡ್ ಸ್ಕಿನ್ ಇದೆ ಅನಿಸಿದ್ರೆ ಸ್ವಲ್ಪ ಸಕ್ಕರೆನ ಚೆನ್ನಾಗಿ ಇದು ಮಾಡಿ. ಆದಷ್ಟು ಯಾವಾಗಲೂ ಅಷ್ಟೇ ಫೇಶಿಯಲ್ನ ನಾವು ನೋಡಿ ನೆಕ್ಕಿಂದನೇ ತಗೊಳ್ಳಿ, ನೆಕ್ಕಿಂದ ತಗೊಳ್ಳಿ. ಮತ್ತು ಯಾವಾಗ್ಲೂ ಅಪ್ ಡೈರೆಕ್ಷನಲ್ಲೇ ಇರಬೇಕು, ಹಿಂಗೆ ಡೈರೆಕ್ಷನು ಅಪ್ವರ್ಡ್ಸಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ಹಿಂಗೆ ಮಾಡಬೇಡಿ, ಹಿಂಗೆ ಡೌನ್ ಮಾಡ್ಕೋಬೇಡಿ ಸ್ಕಿನ್ನನ್ನು, ಆದಷ್ಟು ಅಪ್ವರ್ಡ್ಸ್ಗೆ ತಗೊಳ್ಳಿ. ಕಾಣ್ತಿದೆ ಅಲ್ಲ? ತುಂಬ ಈಸಿ ಇದು, ತುಂಬ ಎಷ್ಟು ಎಫೆಕ್ಟಿವ್ ಅಂದರೆ ತುಂಬ ಎಫೆಕ್ಟಿವ್. ಮತ್ತು ಇದು ತುಂಬ ಬಟ್ಟೆ ಎಲ್ಲ ಅಂಟಂಟಾಗತ್ತೆ ಮತ್ತು ಸೋರುತ್ತೆ. ಆ ಕಾರಣಕ್ಕೆ ಇದನ್ನು ಸ್ನಾನಕ್ಕೆ ಮುಂಚೆನೇ ಮಾಡ್ಕೊಂಬಿಡಿ. ಮತ್ತು ಆದಷ್ಟು ಬಾತ್ರೂಮಲ್ಲೇ ಮಾಡೋಕ್ಕೆ ಟ್ರೈ ಮಾಡಿ ಇದನ್ನು. ಯಾಕೆಂದರೆ ಅಕಸ್ಮಾತ್ ಅಲ್ಲಿ ಇಲ್ಲಿ ಹನಿ ಅನ್ಕಿದ್ರೂ ಮತ್ತೆ ನಿಮಗೆ ಕ್ಲೀನ್ ಮಾಡೋ ಅಂಥ ಇದಿರಲ್ಲ. ನೋಡಿ ಎಷ್ಟು ಬೇಗ ಸ್ಕಿನ್ನು ಟೈಟ್ ಆಗ್ತಾ ಇದೆ, ನನಗೆ ಫೀಲ್ ಗೊತ್ತಾಗ್ತಾ ಇದೆ ಇದರಿಂದ. ಮತ್ತು ನಮಗೆ ತುಂಬ ಸೆನ್ಸಿಟಿವ್ ಇದೆ ಸ್ಕಿನ್ನು, ಬೇಡ ನಮಗೆ ಸ್ಕ್ರಬ್ಬು ಅಂತ ಅಂದರೆ ಸ್ಕ್ರಬ್ ಇದು ಸಕ್ಕರೆನ ಸ್ವಲ್ಪ ಕರ್ಗೋವರೆಗೂ ಬಿಡಿ. ನಾನು ಸರಿಗೆ ಟ್ಯಾನ್ ಆಗಿಬಿಟ್ಟಿದೆ ನನ್ನ ಸ್ಕಿನ್ನು. ಸೊ ಆ ಕಾರಣಕ್ಕೆ ನನಗೆ ನಾನೇ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಹೋಗೋದೇ ಇಲ್ಲ ಈ ಟ್ಯಾನು. ಡೈಲಿ ಸ್ವಲ್ಪ ನಮ್ಮ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಅನ್ನೋವರೆಗೂ ಡೈಲಿ ಮಾಡ್ಕೊಳ್ಳಿ ಸ್ನಾನಕ್ಕೆ ಮುಂಚೆ. ನೋಡಿ ಎಷ್ಟು ಚೆನ್ನಾಗಾಯಿತು. ಮತ್ತು ಇದಕ್ಕೆ ನೀವು ಎಕ್ಸ್ಟ್ರಾ ಫೇಸ್ ಪ್ಯಾಕ್ ಹಾಕೋ ಅವಶ್ಯಕತೆಯೇ ಇರಲ್ಲ, ಯಾಕೆಂದರೆ ಆಲ್ರೆಡಿ ಮಸಾಜ್ ಎಲ್ಲ ಮಾಡಿ ಇದು ಡ್ರೈ ಆದಮೇಲೆ ಇದೇ ಒಳ್ಳೆ ಟೈಟಾಗಿ ಒಳ್ಳೆ ನೋಡಿ. ಫಸ್ಟ್ ಫಸ್ಟ್ ಎಷ್ಟು ಹಿಂಸೆ ಆಗ್ತಿತ್ತು ನನಗೆ ಹಚ್ಕೊಳ್ಳೋಕ್ಕೆ. ನೋಡಿ ಈಗ ಎಷ್ಟು ನಿಮಗೆ ಕಾಣ್ತಿದೆಲ್ಲ, ಎಷ್ಟು ಆಯಿಲಿ ಥರ ಇದೆಲ್ಲ. ಅಫ್ಕೋರ್ಸ್ ಎಲ್ಲ ಹಾಲಲ್ಲಿ ಮಾಯ್ಶ್ಚರೈಸರ್ ಇರುತ್ತೆ. ಸೊ ಮತ್ತು ಕೆನೆ ಯಾವುದೇ ಕಾರಣಕ್ಕೂ ಕೆನೆ ಹಾಕಬೇಡಿ, ಆದಷ್ಟು ಗಟ್ಟಿ ಹಾಲು ತೊಗೊಳ್ಳಿ ಸಾಕು, ಕೆನೆ ಹಾಕಬೇಡಿ. ಮತ್ತು ಕಾಯಿಸ್ದಲೇ ಇರೋ ಹಾಲು ಹಾಕ್ಕೊಂಡ್ರು ಇನ್ನೂ ಒಳ್ಳೆಯದೇ. ಹಿಂಗೆ 5 to 10 minutes ಮಾಡಿ ಸಾಕು. ನೋಡಿ ಇದು ಡ್ರೈ ಆಗ್ತಾ ಆಗ್ತಾ ನಿಮಗೆ ಟೈಟಾಗಿ ಎಳೆಯುತ್ತೆ ಸ್ಕಿನ್ನನ್ನು. ಸೊ ಅಲ್ಲಿವರೆಗೂ ಮಾಡ್ಕೊಳ್ಳಿ. ನಿಮ್ಮ ಪೇಷನ್ಸು, ನಿಮ್ಗೆ ಎಷ್ಟೊತ್ತು ಮಾಡ್ಕೋಬೇಕು ಅನ್ನೋ ಪೇಷನ್ಸ್ ಇರುತ್ತೋ ಅಷ್ಟೊತ್ತು ಮಸಾಜ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ತುಂಬ ರಿಲ್ಯಾಕ್ಸ್ಡ್ ಆಗಿರುತ್ತೆ. ಕಣ್ಣಿನ ಮೇಲೂ ಅಷ್ಟೇ, ಆದಷ್ಟು ಕಣ್ಣು ಸುತ್ತಲೂ ನೀಟಾಗಿ ಮಾಡ್ಕೊಳ್ಳಿ. ಕಣ್ಣು ಸುತ್ತಲೂ ಮಾಡ್ಕೋಬೇಕಾದ್ರೆ ಬೆರಳಲ್ಲಿ ಸಾಫ್ಟಾಗಿ ಮೂವ್ ಮಾಡಿ. ಮತ್ತು ಸಕ್ಕರೆ ಸ್ವಲ್ಪ ಅಲ್ಲಿ ಬೇಡ, ಸ್ವಲ್ಪ ಅಲ್ಲಿ ಸಾಫ್ಟಾಗಿರುತ್ತಲ್ವ ಏರಿಯಾ, ಆ ಕಾರಣಕ್ಕೆ. ಓಕೆನಾ?
ಇದೇನು ತುಂಬ ಪ್ರೊಸೀಜರ್ ಮಸಾಜ್ ಸ್ಟೆಪ್ಸ್ ಮಾಡ್ಕೋಬೇಕು ಅಂತ ಏನಿಲ್ಲ. ಆದಷ್ಟು ನೀವು ಮಾಡ್ಕೋಬೇಕಾದ್ರೆ ಅಪ್ವರ್ಡ್ಸಲ್ಲೇ ಮಾಡ್ಕೊಳ್ಳಿ. ಮತ್ತು ಸರ್ಕಲ್ ಇದು ಮಾಡ್ಕೊಳ್ಳೋದ್ರಿಂದ ನಮ್ಮ ಏನು ಹೇಳಿ, ನಮ್ಮ ಚೀಕ್ಸು ಮತ್ತು ನಮ್ಮ ಚಿನ್ನು, ನೋಸು, ಫೋರೆಡ್ಡು ಎಲ್ಲ ಒಳ್ಳೆ ಸೂಪರಾಗುತ್ತೆ. ಮತ್ತು ಈಗೆಲ್ಲ ಟ್ರೆಂಡಲ್ಲ, ಕೊರಿಯನ್ ಸ್ಕಿನ್ನು ಕೊರಿಯನ್ ಸ್ಕಿನ್ ಅಂತ ಹೇಳಿಬಿಟ್ಟು ಗ್ಲಾಸಿ ಸ್ಕಿನ್ ಅಂತ. ಸೊ ಇದು ಬೆಸ್ಟು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಾಯಿತು ಅಂದರೆ, ಎಷ್ಟು ಕ್ರೀಮಿ ಆಗಿದೆ. ಇದರಲ್ಲಿ ನಾನು ಯಾವ ಥರದ ಆಯಿಲ್ ಮಿಕ್ಸ್ ಮಾಡಿಲ್ಲ, ಏನೂ ಇಲ್ಲ. ಸ್ಟಾರ್ಟಿಂಗ್ ಹಚ್ಚಬೇಕಾದ್ರೆ ಖಂಡಿತ ಸ್ಕಿನ್ ಮೇಲೆ ನಿಲ್ಲಲ್ಲ, ಸಮಾಧಾನವಾಗಿ ಸ್ವಲ್ಪನೇ ಹಚ್ಚಿ ಹಚ್ಚಿ ಇದು ಮಾಡ್ಕೊಳ್ಳಿ. ಆಮೇಲೆ ನೀಟಾಗಿ ಕೂತ್ಬಿಡುತ್ತೆ. ನೋಡಿ, ನಿಮ್ಮ ಮುಂದೆನೇ ಮಾಡ್ತಿದ್ದೀನಿ. ಆದಷ್ಟು ಈ ಥರ ಮಾಡ್ಕೊಳ್ಳಿ. ಇದು ಜಾ ಲೈನ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೆ ಇಲ್ಲಿ ಶೇಪ್ ಸಿಗುತ್ತೆ. ಮತ್ತು ಇಲ್ಲಿ ಡಬಲ್ ಚಿನ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ನನಗೆ ಲಾಸ್ಟ್ ವೀಡಿಯೋ ನೋಡಿದಾಗ ಯಾರೋ ಕಮೆಂಟ್ ಮಾಡಿದರು, ನಾನು ಎಷ್ಟೇ ಸನ್ಸ್ಕ್ರೀನ್ ಹಚ್ಚಲಿ ಏನೇ ಮಾಡಲಿ ನನ್ನ ಸ್ಕಿನ್ನು ತುಂಬ ಡಲ್ಲಾಗಿ ಕಲರಾಗೇ ಇಲ್ಲ, ತುಂಬ ಒಂಥರ ಖುಷಿನೇ ಅನಿಸಲ್ಲ ನನ್ನ ಸ್ಕಿನ್ ನೋಡಿದ್ರೆ ಅಂತ. ಸೊ ಅಂಥವರು ಖಂಡಿತ ಇದನ್ನು ಮಾಡಿ, ನೀವು ಮಾಡಿ ನೋಡಿ, ಒಂದು ವಾರದೊಳಗೇ ಇದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಬಿಡಬೇಡಿ ಮಾತ್ರ. ನೋಡಿ, ಹಿಂಗೆ ಮಾಡಿದಾಗ ಎಷ್ಟು ಇದಾಗ್ತಿದೆ ನೋಡಿ, ಗೊತ್ತಾಗ್ತಿದೆಯಾ ನಿಮಗೇನೆ? ಸೆನ್ಸಿಟಿವ್ ಸ್ಕಿನ್ ಅವ್ರಿಗಂತೂ ಇದು ಬೆಸ್ಟು. ನಮಗೆ ಕೆಮಿಕಲ್ ಫೇಶಿಯಲ್ ಆಗಲ್ಲ, ಮತ್ತು ಕ್ರೀಮ್ ಫೇಶಿಯಲ್ ಆಗಲ್ಲ, ನಮ್ಗೆ ತುಂಬ ಸೆನ್ಸಿಟಿವ್ ಇದೆ ಸ್ಕಿನ್ನು ಅನ್ನೋ ಅಂಥವ್ರು ಬೇಕಾದ್ರೆ ನೀವು ಮಸಾಜ್ಗೆ ನೀವೇ ಮನೆಯಿಂದ ಬೇಕಾದ್ರೆ ಹಾಲು ಸಕ್ಕರೆನ ತೊಗೊಂಡೋಗ್ಬಿಟ್ಟು ಹನಿನ ನೀವೇ ಆರಾಮಾಗಿ ಮಾಡಿಸ್ಕೊಳ್ಳಿ. Milk and honey facial, home made milk and honey facial. ನೋಡಿ ಎಷ್ಟು ಚೆನ್ನಾಗಾಗ್ತಿದೆ. ಯಾವಾಗಲೂ ಅಷ್ಟೇ ನೋಡಿ, ನಾವು ಹಿಂಗೆ ಕೈಯಲ್ಲಿ ಹಿಂಗೆ ಅಂದಾಗ ನಮ್ಮ ಚೀಕ್ಸು ಮೇಲ್ ಬರಲಿ.
ನೋಡಿ, ಈಗ ಮೂವ್ ಮಾಡೋಕ್ಕಾಗ್ತಿಲ್ಲ, ಗಟ್ಟಿ ಆಯಿತು. ಸೊ ಇವಾಗ ಒಂದು 5ರಿಂದ 10 ನಿಮಿಷ ಬಿಟ್ಬಿಡಿ, ಅಥವಾ ಮನೇಲಿ ಏನಾದ್ರು ಕೆಲಸ ಇದ್ದರೆ ಮುಗಿಸ್ಕೊಳ್ಳಿ. ಆರಾಮಾಗಿ ಮುಗಿಸಾದ್ಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಮತ್ತು ಇದು ಎಷ್ಟೊತ್ತು ಬಿಡೋದು ಆ ಥರ ಏನೂ ಇದಕ್ಕೆ ಇಲ್ಲ. ನಿಮ್ಮ ಸಮಯ, ನಿಮಗೆ ಎಷ್ಟೊತ್ತು ಬಿಡೋಕ್ಕಾಗುತ್ತೋ ಅಷ್ಟೊತ್ತು ಫೇಸಲ್ಲೇ ಬಿಡಿ. ಫೇಸಲ್ಲಿ ಬಿಟ್ಟಷ್ಟು ನೋಡಿ, ಗೊತ್ತಾಗ್ತಿದೆಯಾ ಹೆಂಗೆ ಹಿಡಿತಿದೆ ಅಂತ? ಏನೂ ಅದಕ್ಕೆ ಹೆಚ್ಚಿಂದ ಹಾಕಿಲ್ಲ ನಾನು, ಬರೇ ಹನಿ, ಮಿಲ್ಕ್ ಮತ್ತು ಶುಗರು ಅಲ್ವಾ? ನೋಡಿ ಎಷ್ಟು ಚೆನ್ನಾಗಾಗ್ತಿದೆ. ಸೊ ತುಂಬ ಟೈಟ್ ಆಗುತ್ತೆ ಸ್ಕಿನ್ನು. ಆರಾಮ್ಸೆ ಇದನ್ನು ಮಾಡ್ಕೊಳ್ಳಿ, ತುಂಬ ಎಫೆಕ್ಟಿವ್ ಇದೆ. ನೀವೇ ಮತ್ತೆ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತ. ಈಗ ನಿಮ್ಮ ಮುಂದೆನೇ ಇದು ಒಂದು 5 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಆರಾಮಾಗಿ ಕೈಗಳಿಗೆ ಎಲ್ಲ ಮಾಡ್ಕೋಬೋದು, ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಮತ್ತು ಯೂಶ್ವಲಾಗಿ ಇಲ್ಲೆಲ್ಲ ಸ್ವಲ್ಪ ಸ್ಕಿನ್ನು ಇದಿರುತ್ತೆ ಗೊತ್ತಾ, ಒಂಥರ ರಿಂಕಲ್ಸು ನನಗೂ ಇದೆ. ಯಾಕೆಂದರೆ ನಾನು ಸ್ವಲ್ಪ ತುಂಬ ಫೇಶಿಯಲ್ಲು ಅದು ಇದು ಮಾಡ್ತೀನಲ್ಲ, ಹಂಗಾಗಿ. ಸೊ ನೋಡಿ, ಈ ಭಾಗಕ್ಕೂ ಅಷ್ಟೇ ಒಳ್ಳೆ ಮಸಾಜ್ ಮಾಡಿ. ನಾನು ಹೇಳಿದ್ನಲ್ಲ, ಆದಷ್ಟು ಇದು ನಿಮ್ಮ ಬಾತ್ರೂಮ್ ಒಳಗೆ ಮಾಡಿ, ಇಲ್ಲ ಅಂದರೆ ಮನೆಯೆಲ್ಲ ಗಲೀಜಾಗ್ಬಿಡುತ್ತೆ, ಅಂಟಂಟಾಗತ್ತೆ. ಸೊ ಇರುವೆಗಳೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಸೊ ಆ ಕಾರಣಕ್ಕೆ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಾಗಿದೆ ಅಲ್ಲ ಸ್ಕಿನ್ನು. ಮತ್ತು ಏನು ಗೊತ್ತಾ, ಒಂದೇ ದಿನಕ್ಕೆ ಯಾವುದು ಮ್ಯಾಜಿಕ್ ಅಂತೂ ಆಗಲ್ಲ. ಸುಳ್ಳು ಮ್ಯಾಜಿಕ್ ಆಗುತ್ತೆ ಅಂದರೆ ಖಂಡಿತ ಮ್ಯಾಜಿಕ್ ಆಗಲ್ಲ. ಆದಷ್ಟು ರೆಗ್ಯುಲರ್ ಆಗಿರಿ, ತುಂಬ ಎಫೆಕ್ಟಿವ್ ಆಗಿದೆ ಇದು. ಮತ್ತು ಇದು ಸೆನ್ಸಿಟಿವ್ ಸ್ಕಿನ್ ಅವ್ರಿಗಂತೂ ಬೆಸ್ಟ್.